ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಕುಂಡಲಿನಿ ಸಾಧನೆ ಮಾಡುವಂಥ ಸಾಧಕರಿಗೆ ವಿಶೇಷ ಸೂಚನೆಗಳನ್ನು ಕೊಡೋದರ ಜೊತೆಗೆ ಕೆಲವು ಸಿದ್ಧಿಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಕುಂಡಲಿನಿ ಜಾಗೃತಿ ಆದರೆ ಮುಂದೆ ಸಾಧನೆ ಮಾಡ್ಕೊಂತ ಹೋದಾಗ ಯಾವ್ಯಾವ ಸಿದ್ಧಿಗಳೆಲ್ಲ ಲಭ್ಯ ಆಗ್ತವೆ, ಈ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಕುಂಡಲಿನಿ ಸಾಧನೆ ಮಾಡುವುದಕ್ಕೆ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾವುದೂ ನಿಬಂಧನೆಗಳಿಲ್ಲ. ಆದರೆ ಸಾಧನೆಯ ಸಂದರ್ಭದಲ್ಲಿ ಕಠಿಣ ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಅಂದರೆ ನಾವು ಏನು ಮಾರ್ಗದರ್ಶನ ಮಾಡಿರ್ತೀವೋ, ನಾವು ಏನು ನಿಯಮಗಳನ್ನು ಹೇಳಿರ್ತೀವೋ ಅವುಗಳನ್ನು ಪಾಲಿಸಬೇಕಾಗುತ್ತೆ. ನಾವು ಹೇಳಿದ್ದನ್ನು ಪಾಲನೆ ಮಾಡದೆ ನಿಮ್ಗೆ ತಿಳಿದಂಗೆ ನೀನು ಮಾಡೋ ಹಾಗೆ ಇಲ್ಲ, ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡುವಾಗಿಲ್ಲ ಇಲ್ಲಿ. ಯಾಕಂದರೆ ನಾನು ಮೊದಲೇ ಹೇಳಿದೆ, ಕುಂಡಲಿನಿ ಸಾಧನೆ ಎಂಬುದು ಇದು ದೊಡ್ಡ ಸಬ್ಜೆಕ್ಟು, ಸಣ್ಣ ಸಬ್ಜೆಕ್ಟ್ ಅಲ್ಲ. ಯಾಕಂದರೆ ಇದರ ಮಹಿಮೆ ತಿಳಿದವರಿಗೆ ಮಾತ್ರ ತಿಳಿದಿದೆ. ಯಾರು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಾರೋ, ಪುರಾಣಗಳನ್ನು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಾರೋ, ಯಾರು ಸತ್ಸಂಗದಲ್ಲಿರ್ತಾರೋ, ಯಾರು ಗುರುಗಳ ಬಳಿ ಇರ್ತಾರೋ ಅಂಥವರಿಗೆ ಇದರ ಮಹಿಮೆ ಏನು ಅಂತ ಅರ್ಥ ಆಗುತ್ತೆ. ಇದನ್ನು ಒಂದು ಸಣ್ಣ ವಿದ್ಯೆ ಅಂತ ಯಾರೂ ಭಾವಿಸೋಕೆ ಹೋಗಬೇಡಿ. ಕುಂಡಲಿನಿ ಎಂಬುದು ಮಹಾವಿದ್ಯೆ. ಇದು ಪರಶಿವನಿಂದ, ಆದಿಯೋಗಿ ಶಿವನಿಂದ ಬಂದಿರುವಂಥ ವಿದ್ಯೆ, ಆದಿ ಅಂತ್ಯ ಇಲ್ಲದಂಥ ವಿದ್ಯೆ ಇದು, ಬಹುದೊಡ್ಡ ವಿದ್ಯೆ ಇದು. ಆದಿ ಅಂತ್ಯನೇ ಇಲ್ಲ ಇದಕ್ಕೆ. ಇದನ್ನು ಯಾರು ಮಾಡ್ತಾರೋ ಅವರು ಜನನ ಮರಣಗಳಿಂದ ಬಿಡುಗಡೆಯಾಗಿ ಪುನರ್ಜನ್ಮ ಇಲ್ದಂಗೆ ಆಗ್ತಾರೆ. ಅಷ್ಟೇ ಅಲ್ಲ, ಇದು ಸಾಧನೆ ಮಾಡೋದ್ರಿಂದ ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಮತ್ತು ಪ್ರಾಪಂಚಿಕವಾಗಿ ಎಲ್ಲದರಲ್ಲಿಯೂ ಕೂಡ ಉತ್ತೀರ್ಣನಾಗ್ತಾನೆ. ಅವನಿಗೆ ಏನು ಬಯಸ್ತಾನೋ ಅದೆಲ್ಲ ಬಂದು ಅವನ ಮುಂದೆ ನಿಂದಿರುತ್ತೆ. ಅವನು ಸಾಧನೆ ಏನಾದರೂ ಸರಿಯಾಗಿ ಮಾಡಿದ್ದಾದರೆ ಅವನು ಬಯಸಿದ್ದೆಲ್ಲ ಅವನು ಮುಂದೆ ಬಂದು ನಿಂದಿರುತ್ತೆ. ಅವನನ್ನು ಯಾರೂ ಜಯಿಸಲಾರರು, ಕಾಲವು ಅವನನ್ನು ಏನೂ ಮಾಡಲಾರ್ದು. ಅಂಥ ಒಂದು ಮಹಾನ್ ವಿದ್ಯೆ ಇದು.
ಹಿಂದೆ ಮಹಾತ್ಮರೆಲ್ಲ ಮಾಡೋಗಿರುವಂಥ ವಿದ್ಯೆ ಇದು. ಸತತ 15 ವರ್ಷಗಳ ಸಾಧನೆ ಶ್ರಮದಿಂದ ನಾನು ಕಂಡುಕೊಂಡಂಥ ವಿದ್ಯೆ ಇದು. ಇವತ್ತು ಎಲ್ಲರಿಗೂ ಹಂಚ್ತಾ ಇದ್ದೇನೆ. ಅದಕ್ಕೆ ಸಾಧಕರು ನಾವು ಹೇಳುವ ಧ್ಯಾನವನ್ನು ಮಾಡಬೇಕು, ಶ್ವಾಸದ ಮೇಲೆ ಗಮನ ಇಟ್ಟು ಧ್ಯಾನವನ್ನು ಮಾಡಬೇಕು ಅಂತ ಹೇಳಿದಾಗ ಸ್ಟ್ರೇಟಾಗಿ ಕುಂದ್ರಬೇಕು. ಈ ಕತ್ತು ಸ್ಟ್ರೇಟಾಗಿ ಇಟ್ಕೊಂಡು ಧ್ಯಾನವನ್ನು ಮಾಡಬೇಕು, ಶ್ವಾಸದ ಮೇಲೆ ಗಮನ ಇಟ್ಟು ಧ್ಯಾನ ಮಾಡಬೇಕು. ಪ್ರಾಣಾಯಾಮ ಮಾಡುವಾಗೂ ಕೂಡ ಇದೇ ಭಂಗಿಯಲ್ಲಿ ಇರಬೇಕು, ಸ್ಟ್ರೇಟಾಗಿ ಕುಂತಿರಬೇಕು. ಈ ಮೂಲಾಧಾರದಲ್ಲಿ ಒಂದು ಲಿಂಗ ಇದೆ. ಲಿಂಗಕ್ಕೆ ಮೂರು ಸುತ್ತು ಹಾಕಿರುವಂಥ ಒಂದು ಸರ್ಪ ಶಕ್ತಿ ಕೆಳಮುಖವಾಗಿ ಇದೆ. ಅದನ್ನು ಬಡಿದೆಬ್ಬಿಸಿ ಜಾಗೃತ ಮಾಡಿ, ಇಲ್ಲಿ ಶಕ್ತಿ ಇದೆ, ಇಲ್ಲಿ ಶಿವ ಇದ್ದಾನೆ, ಅದನ್ನು ತೆಗೆದುಕೊಂಡು ಬಂದು ಶಿವನ ಜೊತೆಗೆ ಮಿಲನ ಮಾಡಬೇಕು. ಇದು ಒಂದು ಮಹಾನ್ ಕಾರ್ಯ. ಇದು ಒಂದು ತಂತ್ರ, ಪ್ರಾಚೀನ ತಂತ್ರ. ನಾವು ತಂತ್ರದ ಮೂಲಕ ಮಾಡ್ತೀವಿ. ಅನೇಕ ಜನಕ್ಕೆ ನಂಬಿಕೆ ಬರೋದೇ ಇಲ್ಲ. 6 ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಅದು ಹೆಂಗೆ ಸಾಧ್ಯ ಅಂತ ತುಂಬ ಆಶ್ಚರ್ಯ ಪಡ್ತಾರೆ. ಅಸಾಧ್ಯ ಏನಲ್ಲ, ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ ಇದೆ. ಆದರೆ ಪ್ರಯತ್ನ ಬೇಕು, ಮತ್ತು ಗುರುವಿನ ಮಾರ್ಗದರ್ಶನ ಬೇಕು. ಯಾರು ಆ ಸಾಧನೆಯನ್ನು ಮಾಡಿರ್ತಾರೋ ಅವರು ಮಾರ್ಗದರ್ಶನದಲ್ಲಿ ಆ ಸಾಧನೆ ಮಾಡಿದಾಗ ಅದು ಸಿದ್ಧಿಯಾಗುತ್ತೆ. ಅದಕ್ಕೆ ಈ ನಿಯಮವನ್ನು ಪಾಲಿಸಬೇಕು. ಆಮೇಲೆ ಊಟದ ವಿಚಾರದಲ್ಲಿ ನಿಯಮಗಳನ್ನು ಪಾಲಿಸಬೇಕು. ತಾವಾಗಿ ಸ್ವಂತ ಅಡುಗೆ ಮಾಡ್ಕೊಂಡು ಊಟ ಮಾಡಿದರೆ ಒಳ್ಳೆಯದು, ಅಥವಾ ಅವ್ರ ಮನೆಯವರು ಮಾಡಿದ ಮನೆಯಲ್ಲೇ ಮಾಡಿದ ಅಡುಗೆಯನ್ನು ಊಟ ಮಾಡಿದರೆ ಒಳ್ಳೆಯದು. ಹೊರಗಡೆ ಸಿಕ್ಕ ಸಿಕ್ಕಲ್ಲಿ ತಿನ್ನೋಕ್ಕೆ ಹೋಗಬಾರ್ದು. ಯಾಕು ಅಂತ ಕೇಳಿದರೆ, ನೋಡು, ನಮ್ಮ ಮನಸ್ಸು ಹೇಗೆ ನಿರ್ಮಾಣ ಆಗುತ್ತೆ ಅಂದರೆ, ನಾವು ಊಟ ಮಾಡುವಂಥ ಆಹಾರದಿಂದಲೇ ಮನಸ್ಸು ನಿರ್ಮಾಣ ಆಗೋದು. ಆ ಮನಸ್ಸು ಸಾಧನೆಗೆ ಸಾಧನ ಆಗುತ್ತೆ. ಹಾಗಾಗಿ ಸಾಧನೆ ಮನಸ್ಸು ಸರಿ ಇರಬೇಕಂದ್ರೆ ನಾವು ತೆಗೆದುಕೊಳ್ಳುವಂಥ ಆಹಾರ ಶುದ್ಧವಾಗಿರಬೇಕು. ಸಾತ್ವಿಕ ಆದ ಆಹಾರವನ್ನು ನಾವು ಸೇವನೆ ಮಾಡಬೇಕು. ಹಣ್ಣು, ಹಾಲು, ದ್ವಿದಳ ಧಾನ್ಯಗಳು, ಮೊಸರು, ಆಮೇಲೆ ಸಾತ್ವಿಕ ಆದ ಆಹಾರವನ್ನು, ರೊಟ್ಟಿ, ಮುದ್ದೆ, ಸಾತ್ವಿಕ ಆದ ಆಹಾರವನ್ನು ತಿನ್ಬೋದು. ಆದರೆ ಮಸಾಲೆ ಪದಾರ್ಥಗಳನ್ನು ಕಡಿಮೆ ತಿನ್ನಬೇಕು. ಮಸಾಲೆ ವರ್ಜನೆ ಮಾಡೋದು ಒಳ್ಳೆಯದು. ಈರುಳ್ಳಿ ಬೆಳ್ಳುಳ್ಳಿ ಬಿಡೋದು ಒಳ್ಳೆಯದು. ಸಾಧನೆಯ ಸಂದರ್ಭದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಿಡುವಂಥದ್ದು ಒಳ್ಳೆಯದು. ಇವು ಕಾಮ ಉತ್ತೇಜನ ಮಾಡುವಂಥ ಪದಾರ್ಥಗಳು. ಶಿಕ್ಷಕಲ್ಲಿ ತಿನ್ನೋದು ಬಿಡಬೇಕು. ಯಾರೋ ತಿನ್ನಿಸ್ತಾರೆ ಅಂತ ಅವ್ರ ಕೈಯಲ್ಲಿ ತಿನ್ನಿಸೋದು, ಅವ್ರ ಕೈಯಲ್ಲಿ ತಿನ್ನೋದು ಅದೆಲ್ಲ ಬಿಟ್ಟು ಬಿಡಬೇಕು. ಸ್ವಲ್ಪ ಈಗ ಒಂದು ಸಣ್ಣ ಸಸಿ ಇದೆ ಅಂತ ತಿಳ್ಕೊಳ್ಳಿ. ಆ ಒಂದು ಸಣ್ಣ ಸಸಿಯನ್ನು ಕಾಪಾಡಬೇಕಾದ್ರೆ ಅದಕ್ಕೆ ಸುತ್ತ ಬೇಲಿ ಹಚ್ಚಿ, ಮುಳ್ಕಂಟೆ ಹಚ್ಚಿ, ನೀರು ಹಾಕಿ ಅದನ್ನು ಬೆಳೆಸಬೇಕು.
ಹೌದಾ? ಅದೇ ರೀತಿ ನಿಮ್ಮ ಯೋಗ ಇನ್ನೂ ಸಸಿ ರೂಪದಲ್ಲಿದೆ ಅಂದಾಗ ಈ ರೀತಿಯಾದ ರಕ್ಷಣೆ ಮಾಡಬೇಕಾಗುತ್ತೆ. ಅದೇ ಒಂದು ಸಸಿ ಎಮ್ಮರವಾಗಿ ಬೆಳೆದಾಗ ಅದಕ್ಕೆ ನಾವು ದೊಡ್ಡ ಆನೆಯನ್ನು ತಂದು ಕಟ್ಟಬಹುದು. ಅಂದರೆ ನಿಮ್ಮ ಸಾಧನೆ ಆ ಹಂತಕ್ಕೆ ಹೋದಾಗ ಯಾವ ನಿಯಮಗಳು ನಿಮ್ಗೆ ಅಪ್ಲೈ ಆಗೋದಿಲ್ಲ ಆವಾಗ. ಯಾಕಂದರೆ ನೀವು ಸದೃಢರಾಗಿರ್ತೀರಿ. ಅಂದರೆ ನಿಮ್ಮ ಚಿತ್ತ, ಮನಸ್ಸು ಭಗವಂತನಲ್ಲಿ, ಆತ್ಮದಲ್ಲಿ ಐಕ್ಯವಾಗಿರುತ್ತೆ. ಆವಾಗ ಬಾಹ್ಯ ಯಾವ ಆಚರಣೆಗಳು ಕೂಡ ನಿಮಗೆ ಅಂಟಿಕೊಳ್ಳೋದಿಲ್ಲ. ಇವೆಲ್ಲ ಸಾಧನೆಯಲ್ಲಿ ಬರುವಂಥ ಕೆಲವು ಹಂತಗಳು. ಈಗ ಕೆಲವರು ಮಾತುಗಳನ್ನು ಕೇಳ್ತಾ ಇದ್ದರೆ ನೀವು ತಿಳ್ಕೋಬೇಕು, ಇವನು ಯಾವ ಸ್ಟೇಜಲ್ಲಿ ಮಾತಾಡ್ತಾ ಇದ್ದಾನೆ ಅಂತ ನೀವು ತಿಳ್ಕೋಬೇಕು. ಸಾಧಕನಾದವನು ಯಾವ ಸ್ಟೇಜಲ್ಲಿ ಇದ್ದಾನೆ ಅಂತಂದು. ಅಂದರೆ ಈಗ ಪ್ರೈಮರಿ ಮೆಟ್ಲು ಹೇಳ್ತಾ ಇದ್ರೆ ಅಂದರೆ ಆ ವ್ಯಕ್ತಿ ಪ್ರೈಮರಿ ಮೆಟ್ಲಲ್ಲಿ ಅಲ್ಲಿದ್ದಾನೆ ಎಂಬುದು ಒಬ್ಬ ಮಾತಿನ ಮೂಲಕ ಆ ವ್ಯಕ್ತಿ ಯಾವ ಸ್ಟೇಜಲ್ಲಿದ್ದಾನೆ ಎಂಬುದು ಅರಿವಿಗೆ ಬರುತ್ತೆ ನಿಮಗೆ. ಹಾಗೆ ಸಾಧನೆಯಲ್ಲಿ ಕೂಡ LKG, UKG, primary, high school, degree, double degree, master degree ಹೇಗಿದೆಯೋ ಲೌಕಿಕದಲ್ಲಿ ಅದೇ ಥರ ಆಧ್ಯಾತ್ಮದಲ್ಲಿ ಇದೆ. ಒಬ್ಬೊಬ್ಬ ಸಾಧುಗಳು, ಒಬ್ಬೊಬ್ಬ ಸಂತರು, ಒಬ್ಬೊಬ್ಬ ಸಾಧಕ ಯಾವ ಸ್ಟೇಜಲ್ಲಿ ಇದ್ದಾನೆ ಅಂತಂದು ಕಂಡುಹಿಡಿಯೋದಕ್ಕೆ ಮಾಪನಗಳಿವೆ. ಅವು ಮಾಪನಗಳು ಯಾರು ಸಾಧನೆ ಮಾಡಿ ಸಿದ್ಧಿ ಮಾಡ್ಕೊಂತಾನೋ ಅವನಿಗೆ ಆ ಮಾಪನಗಳು ಅರ್ಥ ಆಗ್ತವೆ. ಆ ವ್ಯಕ್ತಿಯನ್ನು ನೋಡಿದ ತಕ್ಷಣ ಈ ವ್ಯಕ್ತಿ ಈ ಸಾಧನೆಯಲ್ಲಿ ಈ ಹಂತದಲ್ಲಿ ಇದ್ದಾನೆ ಅಂತ ಕಂಡುಕೊಳ್ಳಬಹುದು. ಆ ಕೆಪಾಸಿಟಿ ನಿಮಗೆ ಬರುತ್ತೆ. ಆದರೆ ಏನೂ ಸಾಧನೆಯೇ ಮಾಡದೆ, ಯಾವ ಶಾಸ್ತ್ರಗಳ ಅಧ್ಯಯನ ಇಲ್ಲದೆ, ಯಾರ ಸಾಧುಗಳ ಸಂಪರ್ಕನೇ ಇಲ್ಲದೆ ಒಬ್ಬ ವ್ಯಕ್ತಿಯನ್ನು ಜಡ್ಜ್ ಮಾಡೋದು ತುಂಬ ಕಷ್ಟ. ಜಡ್ಜ್ ಮಾಡೋಕ್ಕೆ ಆಗೋದಿಲ್ಲ, ಅದು ಅಸಾಧ್ಯ ಅಂತ ತಿಳ್ಕೊಳ್ಳಿ. ಹಾಗಾಗಿ ಸಾಧನೆ ಈಗ ಸಮಾಜ ಅಂದ ತಕ್ಷಣ ಎಲ್ಲರೂ ಇರ್ತಾರೆ ಕಲಬೆರಕೆ. ಸಮಾಜ ಅಂದ ತಕ್ಷಣ ಸಾಧನೆ ಮಾಡಿದ್ರೆ ಸಾಧಕರು ಇರ್ತಾರೆ, ಸಾಧನೆ ಮಾಡದೇ ಇರೋ ಸಾಧಕರು ಇರ್ತಾರೆ, ಉನ್ನತ ಹಂತದಲ್ಲಿ ತಲುಪಿರುವಂಥ ಸಾಧಕರು ಇರ್ತಾರೆ. ಅದನ್ನು ಕಂಡುಕೊಳ್ಳೋದು ತುಂಬ ಕಷ್ಟ, ಕಂಡುಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಯಾರು ಸಾಧನೆ ಮಾಡಿರ್ತಾನಲ್ವ ಅವನು ಕಂಡ್ಕೊತಾನೆ, ಸಾಧನೆ ಮಾಡಲಾರ್ದವನು ಕಂಡುಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ಬೇರೆಯವರ ವಿಚಾರದ ಬಗ್ಗೆ ನಾವು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗದೆ ನಾವು ನಮ್ಮ ಆತ್ಮ ಸಾಧನೆಯಲ್ಲಿ, ಆಧ್ಯಾತ್ಮ ಸಾಧನೆಯಲ್ಲಿ ಮುಳುಗುವುದು ತುಂಬ ಒಳ್ಳೆಯದು. ನಾನು ಪತಂಜಲಿ ಯೋಗ ಸೂತ್ರವನ್ನು ನಿಮಗೆ ಹೇಳ್ತಾ ಇದ್ದೆ. ನಾನು ಕೊನೆಯ ವಿಡಿಯೋದಲ್ಲಿ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಈ ಕುಂಡಲಿನಿ ರಾಜಯೋಗ ಮಾಡುವಂಥವರು ಪಡೆಯಬಹುದು ಅಂತಂದು ಹೇಳಿದ್ದೆ. ಅದರಲ್ಲಿ ಈಗ ಪತಂಜಲಿ ಮಹರ್ಷಿ ಅಷ್ಟಸಿದ್ಧಿಗಳ ಬಗ್ಗೆ ಏನು ಹೇಳ್ತಾರೆ ಅಂದರೆ, ಭೂತ ಜಯದಿಂದ ಅಣಿಮಾದಿ ಅಷ್ಟಶಕ್ತಿಗಳು ತೋರಿಕೊಳ್ಳುತ್ತವೆ, ಶರೀರ ಸಂಪತ್ತುಂಟಾಗುತ್ತದೆ ಮತ್ತು ಭೂತಗಳ ಅಂದರೆ ಕಾಠಿಣ್ಯಾದಿ ಧರ್ಮಗಳು ಅವನನ್ನು ಜಯಿಸಲಾರವು. ಕಾಠಿಣ್ಯಾದಿ ಧರ್ಮಗಳು ಅವನನ್ನು, ಯಾರನ್ನು, ಈ ಕುಂಡಲಿನಿ ಯೋಗವನ್ನು ಮಾಡಿದಂತಹ ಯೋಗಿಯನ್ನು ಜಯಿಸಲಾರವು ಅಂತಂದು ಪತಂಜಲಿ ಮಹರ್ಷಿಗಳು. ಅಂದರೆ ಭೂತಜಯ ಅಣಿಮಾದಿ ಅಷ್ಟಶಕ್ತಿಗಳನ್ನು ತೋರಿಸಿಕೊಳ್ಳುತ್ತವೆ. ಭೂತಗಳ ಜಯ, ಪಂಚಭೂತಗಳ ಮೇಲೆ ಈ ಜಯವನ್ನು ಸಾಧಿಸಿದವನಿಗೆ ಅಣಿಮಾದಿ ಅಷ್ಟಶಕ್ತಿಗಳು ಅವನಿಗೆ ತೋರ್ತವೆ. ಅಂದರೆ ಅಣಿಮ, ಮಹಿಮ, ಲಗಿಮ, ಗರಿಮ, ಈಶತ್ವ, ವಶತ್ವ, ಪ್ರಖ್ಯಾಮ್ಯ ಇವೆಲ್ಲ ಅಷ್ಟಸಿದ್ಧಿಗಳಿದಾವಲ್ಲ, ಇವುಗಳನ್ನು ನಾವು ಸಿದ್ಧಿಸ್ಬೇಕಂದ್ರೆ ಭೂತಜಯದಿಂದ ಭೂತಜಯವನ್ನು ಪಡಿಬೇಕಾಗುತ್ತೆ. ಇದು ಯಾರಿಗೆ ಅರ್ಥ ಆಗುತ್ತಂದರೆ, ಕುಂಡಲಿನಿ ರಾಜಯೋಗವನ್ನು ಪರಿಪೂರ್ಣ ಮಾಡಿ ಧ್ಯಾನ ಧಾರಣ ಸಮಾಧಿ ಏರಿದಂಥವರಿಗೆ ಇದು ಅರ್ಥ ಆಗುತ್ತೆ. ಅಂದರೆ ನಿಶ್ಚಿತ ವಸ್ತುವಿನ ಮೇಲೆ ಧಾರಣ ಮಾಡಿ, ಅಂದರೆ ಭೂತ ಜಯದ ಮೇಲೆ ಧಾರಣ ಮಾಡಿ ಧ್ಯಾನ ಮಾಡಿ ಸಮಾಧಿಗೆ ಏರಿದರೆ ಅಣಿಮಾದಿ ಅಷ್ಟಸಿದ್ಧಿಗಳಲ್ಲಿ ಯಾವುದರ ಮೇಲೆ ನೀವು ಧಾರಣ ಮಾಡ್ತಿರೋ ಆ ಒಂದು ಸಿದ್ಧಿ ಸಿಗುತ್ತೆ. ಕನಿಷ್ಠ 10ರಿಂದ 12 ವರ್ಷ ಸಾಧನೆ ಅದರಲ್ಲೇ ತೊಡಗಬೇಕಾಗುತ್ತೆ. ನಾವು ಈಗ ಮನೆಯಲ್ಲಿದ್ದು ಅಥವಾ ಸಂಸಾರದಲ್ಲಿದ್ದು ಈ ಅಣಿಮಾದಿ ಸಿದ್ಧಿಯನ್ನು ಜಯಿಸ್ಬೋದಾ ಅಂತ ಕೇಳಿದರೆ ತುಂಬ ಕಷ್ಟ. ಯಾಕಂದರೆ ಅಣಿಮಾದಿ ಸಿದ್ಧಿಯನ್ನು ಜಯಿಸಬೇಕು ಅನ್ನೋದಾದರೆ ಅವನು ಏಕಾಂತಕ್ಕೆ ಹೋಗಬೇಕಾಗತ್ತೆ. ಯಾವುದೋ ಬೆಟ್ಟ, ಯಾವುದೋ ಗುಡ್ಡ ಅಥವಾ ಯಾವುದೋ ಒಂದು ಏಕಾಂತ ಕೋಣೆ ಇವುಗಳನ್ನು ಆಶ್ರಯಿಸಬೇಕಾಗತ್ತೆ. ಆವಾಗ ಮಾತ್ರ ಈ ಸಿದ್ಧಿ ಸಿಗೋಕ್ಕೆ ಸಾಧ್ಯ. ಸತತವಾಗಿ 12 ವರ್ಷಗಳ ಕಾಲ ಅವನು ಸಂಯಮ ಸಾಧಿಸಿದಾಗ, ಧ್ಯಾನ ಧಾರಣ ಸಮಾಧಿ ಸಂಯಮ ಸಾಧಿಸಿದಾಗ ಅಣಿಮಾದಿ ಅಷ್ಟಸಿದ್ಧಿಗಳಲ್ಲಿ ಯಾವುದಾದ್ರೂ ಒಂದು ಸಿದ್ಧಿ 12 ವರ್ಷಕ್ಕೆ 12 ವರ್ಷ ಸಾಧನೆ ಮಾಡಿದ್ರೆ ಯಾವುದಾದ್ರೂ ಒಂದು ಸಿದ್ಧಿ ಅವನಿಗೆ ಲಭ್ಯವಾಗುತ್ತೆ. ಈಗ ಅಣಿಮಾದಿ 8 ಸಿದ್ಧಿಗಳನ್ನು ಮಾಡಬೇಕಂದ್ರೆ 12 12 12 ವರ್ಷ ಸಿದ್ಧಿ ಸಾಧನೆ ಮಾಡ್ಕೊಂತ ಹೋಗ್ಬೇಕು ಒಂದೊಂದಕ್ಕೆ. ಆಮೇಲೆ ಇನ್ನೊಂದು ಹೇಳ್ತಾಳೆ, ಕಾಯ ಸಂಪತ್ತೆಂದರೆ ರೂಪ, ಲಾವಣ್ಯ, ಬಲ ಮತ್ತು ವಜ್ರ ಸಂಮೋಹನತ್ವ ಅಂತಂದು. ಕಣ್ಣಿಗೆ ಪ್ರಿಯವಾಗಿ ಕಾಣಿಸುವುದು ರೂಪ, ಸರ್ವಾಂಗ ಸೌಂದರ್ಯವೇ ಲಾವಣ್ಯ, ಶರೀರ ಶಕ್ತಿಯೇ ಬಲ. ವಜ್ರ ಸಮ್ಮಾನತ್ವ ಎಂದರೆ ವಜ್ರದಂತೆ ನಿಬಿಡವೂ ಕಠಿಣವೂ ದೃಢವೂ ಆದ ಅವಯವಗಳನ್ನು ಹೊಂದಿರುವುದು. ಅಂದರೆ ಉದಾಹರಣೆಗೆ ಹನುಮಂತ ವಜ್ರಕಾಯವನ್ನು ನೋಡಬಹುದು. ಅಂದರೆ ಕಾಯ ಸಂಪತ್ತು, ಇದರ ಮೇಲೆ ನಾವು ಧಾರಣ ಮಾಡಿ, ಧ್ಯಾನ ಮಾಡಿ, ಸಮಾಧಿ ಮಾಡಿದರೆ ನೀವು ಹನುಮಂತನಿಗೆ ಎಂಥ ಕಠಿಣವಾದಂಥ ಒಂದು ಶರೀರ ಇತ್ತು, ಅಂತಹ ಶರೀರವನ್ನು ಕೂಡ ನೀವು ಪಡೆಯೋಕ್ಕೆ ಸಾಧ್ಯ ಇದೆ ಅಂತಂದು ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಅಂದರೆ ಯಾರು ಸಮಾಧಿಯನ್ನು ತಲುಪಿರ್ತಾರೋ ಅಂಥವ್ರಿಗೆ ಇದೆಲ್ಲ ಅರ್ಥ ಆಗುತ್ತೆ. ಧ್ಯಾನ, ಧಾರಣ, ಸಮಾಧಿ ಆ ಸ್ಟೇಟಸ್ಗೆ ಹೋದವ್ರಿಗೆ ಇದು ಅರ್ಥ ಆಗುತ್ತೆ ನಾನು ಹೇಳೋದು. ಆಮೇಲೆ ಇಂದ್ರಿಯಗಳ ಗ್ರಹಣ ಮತ್ತು ಸ್ವರೂಪ, ಅಸ್ಮಿತೆ, ಅನ್ವಯ, ಅರ್ಥತ್ವ ಇವುಗಳ ಮೇಲಿನ ಸಂಯಮದಿಂದ ಇಂದ್ರಿಯ ಜಯ ಉಂಟಾಗುತ್ತದೆ. ಇಂದ್ರಿಯ ಜಯ ಹೇಗೆ ಉಂಟಾಗುತ್ತೆ ಅಂದರೆ ಗ್ರಹಣದ ಸ್ವರೂಪ, ಅಸ್ಮಿತೆ, ಅನ್ವಯ, ಅರ್ಥತ್ವ ಇವುಗಳ ಮೇಲಿನ ಸಂಯಮದಿಂದ ಇಂದ್ರಿಯ ಜಯ ಉಂಟಾಗುತ್ತೆ. ಇಂದ್ರಿಯಗಳೇ ವಿಷಯಾಭಿಮುಖ ವೃತ್ತಿಗೆ ಗ್ರಹಣವೆಂದು ಹೆಸರು. ಇಲ್ಲಿ ಗ್ರಹಣ ಅಂದರೆ ಇಂದ್ರಿಯಗಳ ವಿಷಯಾಭಿಮುಖ ವೃತ್ತಿಗೆ ಗ್ರಹಣ ಒಂದು ಹೆಸರು. ಜ್ಞಾನ ಕಾರಣವಾದ್ದರಿಂದ ಇಂದ್ರಿಯಗಳ ಪ್ರಕಾಶತ್ವವು ಸ್ವರೂಪ ಎನಿಸುತ್ತದೆ. ಅಸ್ಮಿತೆ ಎಂದರೆ ಯಾವುದರಿಂದ ಈ ಇಂದ್ರಿಯಗಳು ಹುಟ್ಟಿದೆಯೋ ಆ ಅಹಂಕಾರ ತತ್ವ ಉಳಿದವುಗಳ ಅರ್ಥ. ಇಂದಿನಂತೆ ಇವುಗಳ ಮೇಲಿನ ಸಂಯಮದಿಂದ ಯೋಗಿಯು ಇಂದ್ರಿಯಗಳನ್ನು ಗೆಲ್ಲುತ್ತಾನೆ ಅಂತಂದು ಇಲ್ಲಿ ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ನಾನು ಹೇಳುವಂಥ ವಿಚಾರಗಳು ಪತಂಜಲಿ ಮಹರ್ಷಿಗಳು ಹೇಳಿರುವಂಥ ವಿಚಾರಗಳನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಅಣಿಮಾದಿ ಸಿದ್ಧಿಗಳನ್ನು ಪಡಿಬೇಕಾದ್ರೆ ಭೂತಜಯ ಪಡಿಬೇಕಾಗುತ್ತೆ. ಅಲ್ಲಿ ಅಣಿಮಾದಿ ಸಿದ್ಧಿ ಭೂತಜಯ ಪಡೆದುಕೊಂಡು ಅಣಿಮಾದಿ ಸಿದ್ಧಿಯಲ್ಲಿ ಯಾವುದಾದ್ರೂ ಒಂದು ಸಿದ್ಧಿಯ ಮೇಲೆ ನೀವು ಧಾರಣ ಧ್ಯಾನ ಮಾಡಿ ಸಮಾಧಿಗೆ ಏರಿದಾಗ ನಿಮಗೆ ಒಂದು ಸಿದ್ಧಿ ಲಭ್ಯವಾಗುತ್ತೆ ಅಂತ ಹೇಳ್ತಾ, ಸಾಧಕರು, ನನ್ನ ಹತ್ರ ದೀಕ್ಷೆ ತಗೊಂಡಿರುವಂಥ ಸಾಧಕರು ಯಾವುದೇ ಸಾಧನೆ ಧ್ಯಾನ ಧಾರಣ ಸಮಾಧಿಗೆ ಹೋದಾಗ ನಿಮಗೆ ಕೆಲವು ಸಿದ್ಧಿಗಳು ಸಿಗ್ತವೆ. ಮುಂದಾಗುವಂಥ ವಿಚಾರಗಳು, ಆಮೇಲೆ ಮುಂದೆ ಏನು ನಡೆಯುತ್ತೆ, ಇಂಥವೆಲ್ಲ ಗೊತ್ತಾಗ್ತವೆ. ಹೊರಗಡೆಯವ್ರ ಹತ್ರ ಅವನ್ನೆಲ್ಲ ಹಂಚ್ಕೋಬೇಡಿ. ಅದೇನೇ ಇದ್ರೂ ನಮ್ಮ ಹತ್ರ ಬಂದು ನಮ್ಮ ಹತ್ರ ಹಂಚ್ಕೊಳ್ಳಿ. ನಮ್ಮ ಹತ್ರ ಬಂದು ಹಂಚ್ಕೋಬೇಕು ನೀವು. ಅದನ್ನು ಹೊರಗಡೆಯವ್ರ ಹತ್ರ ಹಂಚ್ಕೊಳಕ್ಕೆ ಹೋಗಬಾರ್ದು ಅಂತ ಹೇಳ್ತಾ, ಕುಂಡಲಿನಿ ಸಾಧನೆ ಮಾಡುವಂಥ ಸಾಧಕರು ತುಂಬ ಎಚ್ಚರವಾಗಿರಬೇಕು. ಯಾರಿಗೆ ಕುಂಡಲಿನಿ ಸಾಧನೆ ಮಾಡಬೇಕಂತ ಆಸಕ್ತಿ ಇದೆಯಾ ಅಂಥವರಿಗೆ ನೀವು ಮಾರ್ಗದರ್ಶನ ಕೊಡಿ, ಮಾರ್ಗದರ್ಶನ ಕೊಡಿ. ಇಂಥವರು ಕಲಿಸಿಕೊಡ್ತಾರೆ, ಇಂಥ ಸ್ಥಳದಲ್ಲಿದ್ದಾರೆ ಅವರು, ಇಷ್ಟು ತಿಂಗಳಲ್ಲಿ ಇಷ್ಟು ವರ್ಷದಲ್ಲಿ ಕಲಿಸಿಕೊಡ್ತಾರೆ, ಯಾವುದೋ ಎಫೆಕ್ಟ್ ಇಲ್ಲದೆ, ಅಂದರೆ ಅಡ್ಡ ಪರಿಣಾಮಗಳಿಂದ ಕಲಿಸಿಕೊಡ್ತಾರೆ. ಆದರೆ ಅವರು ಹೇಳಿದಂತಹ ನಿಯಮಗಳನ್ನು ಸರಿಯಾಗಿ ಚಾಚು ತಪ್ಪದೆ ಪಾಲಿಸಬೇಕು ಅಂತಂದು ನೀವು ಕೆಲವರಿಗೆ ಅಡ್ವೈಸನ್ನು ಮತ್ತು ಮಾರ್ಗದರ್ಶನ ಮಾಡ್ಬೋದು. ಯಾರಿಗೆ ಕುಂಡಲಿನಿ ರಾಜಯೋಗ ಕಲಿಯುವ ಆಸಕ್ತಿ ಇದೆ ಅಂಥವರು ಡಿಸ್ಪ್ಲೇ ಆಗುತ್ತಿರುವಂಥ ನಂಬರಿಗೆ ಫೋನ್ ಮಾಡಿ, ಆಮೇಲೆ ನೀವು ಡೀಟೇಲ್ಸನ್ನು ಮಾತಾಡಿ, ನಿಮ್ಮ ಪರಿಚಯನ ಕೊಡಿ. ಆಮೇಲೆ ನಮ್ಮ ಗುರುದಕ್ಷಿಣೆ ಅಲ್ಪ ಕಾಣಿಕೆ ಇರುತ್ತೆ, ಗುರುದಕ್ಷಿಣೆ ಕೊಟ್ಟು ದೀಕ್ಷೆಯನ್ನು ತೆಗೆದುಕೊಂಡು ನಮ್ಮ ಮಾರ್ಗದರ್ಶನದಲ್ಲಿ ಸಾಧನೆಯನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.